ನಮ್ಮ ತಂದೆಯವ್ರು ನಮ್ಮ ಮೇಲೆ ಈ ತರ ಆದಾಗ ಬೇಸತ್ತು ನನ್ನ ಮಗ ಹಂಗ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ರಾಜೀನಾಮೆ ಕೊಟ್ರೆ ಒಬ್ಬರಾದ್ರೂ ಕನಿಷ್ಠವಾಗಿ ಒಂದೇ ಒಂದು ಇದಕ್ಕಾಗ್ಲಿ ಬಂದು ಮಾತಾಡಿದ್ರೆ ಸರ್. ನಲ್ವತ್ತು ವರ್ಷ ಸರ್ ಪಾರ್ಟಿಗೆ ದುಡ್ಡಿರೋದು, ಒಂದು ಒಂದು ಇಷ್ಟಾದ್ರೂ ಕರುಣೆ ಇಲ್ಲ ಸರ್ ಅವ್ರಿಗೆ. ಒಂದೇ ಒಂದು ಉದ್ದೇಶಕ್ಕೆ ಏನಪ್ಪ ಯಾಕಪ್ಪ ರಾಜೀನಾಮೆ ಕೊಟ್ಟೆ ಅಂತ ಕೇಳಲಿಲ್ಲ ಅಂದ್ರೆ ಇದಕ್ಕೆ ಯಾವ ಅರ್ಥ ಸರ್? ಪಾರ್ಟಿಯಲ್ಲಿ ಇರ್ಬೇಕು ಅಂತ ನಾವು ಕೇಳ್ಕೊಂತ ಇರೋದು, ಪಾರ್ಟಿಯಿಂದ ದೂರ ಆಗ್ಬೇಕು ಅಂತ ನಾವು ಕೇಳ್ಕೊಂತ ಇಲ್ಲ. ರಾಹುಲ್ ಗಾಂಧಿ ಸರ್ ಸಸ್ಪೆಂಡ್ ಮಾಡಿದ್ರು ನಾವು ಕಾಂಗ್ರೆಸ್ ಪಾರ್ಟಿನೇ ಅಂತ ಇದೀವಿ ಹೊರತು ಯಾವುದೇ ಕಾರಣಕ್ಕೂ ನಾವು ಪಾರ್ಟಿ ವಿರೋಧನೂ ಅಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆಯವ್ರಿಗೂ ಅದೇ ಕೇಳ್ಕೊಂಡಿದ್ದು. ನೋಡಿ ಸರ್, ಬಿ ಫಾರಂ ಬರ್ಬೇಕಂದ್ರೆ ನಾನೇ ಅದ್ ಕಾರಣ. ಎಲ್ಲೋ ಫ್ಲೈಟ್ ಅಲ್ಲಿ ಬಂದಂಗೆ ಹೇಳ್ತಾನೆ, ನಾನಾಡಿ ದಬಾತಿಗಳು ಲೀಡರ್ಗಳಲ್ಲಿ ನನ್ನ ಹತ್ರ ಇಷ್ಟು ಕೋಟಿ ಕೊಟ್ಬಿಟ್ಟಿದ್ದಾರೆ, ಇದೇ ನನ್ನ ಹತ್ರ ನೀವು ಧೈರ್ಯವಾಗಿರ್ರಿ ಅಂತ ನಾವು ಊಜಿ ಮಾತುಗಳು ಹೇಳ್ಕೊಂಡ್ ಬಂದಿದ್ದಕ್ಕೆ M L A B form ಬಂದಿದ್ದು. ಅಲ್ಲೇ ನಾನೇನಾದ್ರೂ ತಪ್ಪು ಮಾಡಿದ್ದೆ ನನ್ನ ಹಿಸ್ಟ್ರಿಯಲ್ಲಿ ಸರ್, ನಾನ್ ಮಾಡ್ಕೊಂಡಿರೋ ಮದುವೆಯಲ್ಲಿ ಮಾತ್ರ ನಾನು ತಪ್ಪು ಮಾಡಿದ್ದೀನಿ ಸರ್. ಅದನ್ನ ನಾನು ಯಾವ ತರ ತಿದ್ದುಕೊಂಡು ನಮ್ಮ ಮನೆಯಲ್ಲಿ ನಮ್ಗೆ ಲಕ್ಷ್ಮಿ ತರ ಇಟ್ಕೊಬೇಕು ಇಟ್ಕೊಂಡಿದ್ದೀನಿ, ನಮ್ ತಾಯಿ ತರ ಇಟ್ಕೊಂಡಿದ್ದೀನಿ. ಇದು ಪ್ರದೀಪ್ ಈಶ್ವರ್ಗೆ ಹೇಳ್ತಾ ಇದ್ದೀನಿ, ಇದೇ ತರ ಪದೇ ಪದೇ ನನಗೇನಾದ್ರೂ ಟಾರ್ಚರ್ ಕೊಟ್ರೆ ಒಂದಲ್ಲ ಒಂದಿನ ನನಗೇನಾದ್ರೂ ಆದ್ರೆ ನೀನೇ ಬರ್ಸ್ಬೇಕು ಅದನ್ನ. ನನ್ನ ಮಕ್ಕಳಿಗೆ ಆಗ್ಲಿ ಏನೇ ಆಗ್ಲಿ ಏನಾದ್ರೂ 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 ಪ್ರದೀಪ್ ಈಶ್ವರ್ ಇದೇ ತರ ಕಿರುಕುಳ ಕೊಟ್ರೆ ನಾವ್ ಅದನ್ನ ಬಿಡೋದಿಲ್ಲ. ನಮಗೇನ್ ಬಾಧೆ ಅಂದ್ರೆ ನನಗೆ ಇದಿಷ್ಟೆಲ್ಲ ಬಾಧೆ ಏನ್ ಗೊತ್ತಾ, ನಮ್ ತಂದೆ ತಂದೆ ಅಂದ್ರೆ ನಮಗೊಂಥರ ಗೌರವ ಸರ್. ನಮ್ ತಂದೆಯವ್ರು ನಮ್ಮ ಮೇಲೆ ಈ ತರ ಆದಾಗ ಬೇಸತ್ತು ನನ್ ಮಗ ಹಂಗ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ರಾಜೀನಾಮೆ ಕೊಟ್ರೆ ಒಬ್ಬರಾದ್ರೂ ಕನಿಷ್ಠವಾಗಿ ಒಂದೇ ಒಂದ್ ಇದಕ್ಕಾಗ್ಲಿ ಬಂದು ಮಾತಾಡಿದ್ರೆ ಸರ್. ನಲ್ವತ್ತು ವರ್ಷ ಸರ್ ಪಾರ್ಟಿಗೆ ದುಡ್ಡಿರೋದು, ಒಂದು ಒಂದು ಇಷ್ಟಾದ್ರೂ ಕರುಣೆ ಇಲ್ಲ ಸರ್ ಅವ್ರಿಗೆ. ಯಾರಿಗಾದ್ರೂ ಆಗ್ಲಿ ನಲ್ವತ್ತು ವರ್ಷ ದುಡ್ದು ಪಾಪ ನಮ್ಮ ಮಗ ಹಿಂಗ ಈ ತರ ಸಸ್ಪೆಂಡ್ ಮಾಡಿದಾರೆ, ಏನೂ ಅನ್ಯಾಯ ಇಲ್ಲ ಅಂತ ಹೇಳ್ಬಿಟ್ಟು ರಾಜೀನಾಮೆ ಕೊಟ್ರೆ ಒಂದೇ ಒಂದು ಉದ್ದೇಶಕ್ಕೆ ಏನಪ್ಪ ಯಾಕಪ್ಪ ರಾಜೀನಾಮೆ ಕೊಟ್ಟೆ ಅಂತ ಕೇಳಲಿಲ್ಲ ಅಂದ್ರೆ ಇದಕ್ಕೆ ಯಾವ ಅರ್ಥ ಸರ್? ಪಾರ್ಟಿಯಲ್ಲಿ ಇರ್ಬೇಕು ಅಂತ ನಾವು ಕೇಳ್ಕೊಂತ ಇರೋದು, ಪಾರ್ಟಿಯಿಂದ ದೂರ ಆಗ್ಬೇಕು ಅಂತ ನಾವು ಕೇಳ್ಕೊಂತ ಇಲ್ಲ. ನಾನು ಅದು ಹೇಳ್ದೆ, ನಮ್ಗೆ ಯಾರೇ ಸಸ್ಪೆಂಡ್ ಮಾಡಿದ್ರು ಒಂದ್ ವೇಳೆ ಉದ್ದೇಶ ರಾಹುಲ್ ಗಾಂಧಿ ಸರ್ ಸಸ್ಪೆಂಡ್ ಮಾಡಿದ್ರು ನಾವು ಕಾಂಗ್ರೆಸ್ ಪಾರ್ಟಿನೇ ಅಂತ ಇದೀವಿ ಹೊರತು ಯಾವುದೇ ಕಾರಣಕ್ಕೂ ನಾವು ಪಾರ್ಟಿ ವಿರೋಧನೂ ಅಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆಯವ್ರಿಗೂ ಅದೇ ಕೇಳ್ಕೊಂಡಿದ್ದು, ನೀವೇನಾದ್ರೂ ಮಾಡ್ಬೇಕು ಅಂದ್ರೆ ಸರ್ ಅವ್ರದೇ ಸಂಘಟನೆಗಳು, ಅವ್ರದ್ದು ನಮ್ಮ ದಲಿತ ಸಂಘಟನೆಗಳು ಅವ್ರದೇ ಹೋರಾಟಗಳು ಬೇರೆ ತರ ಸ್ಟೈಲ್ ಅಲ್ಲಿ ಇರುತ್ತೆ. ಅವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಯಾವುದೇ ಕಾರಣಕ್ಕೆ ಸರ್ಕಾರಕ್ಕೆ ಮುಜುಗರ ಆಗದೆ ಇದ್ದಂಗೆ, ಪಕ್ಷಕ್ಕೂ ಏನು ತೊಂದರೆ ಆಗದೆ ಇದ್ದಂಗೆ ನನಗೋಸ್ಕರ ನಿಲ್ಲಂಗಿದ್ರೆ ನಾನು ಬರ್ತೀನಿ ಅಂತಾನೆ ಅವ್ರಿಗೆ ಕೇಳ್ಕೊಂಡಿದ್ದು. ಇಷ್ಟೆಲ್ಲ ನಮ್ಗೆ ಈ ತೊಂದರೆಗಳು ಕೊಡ್ತಾ ಇದ್ರೆ ಹಾ ಏನು ಆ ಎಲೆಕ್ಷನ್ಗೂ ನೋಡಿ ಸರ್, ಬಿ ಫಾರಂ ಬರ್ಬೇಕಂದ್ರೆ ನಾನೇ ಅದ್ ಕಾರಣ. ಎಲ್ಲೋ ಫ್ಲೈಟ್ ಅಲ್ಲಿ ಬಂದಂಗೆ ಹೇಳ್ತಾನೆ, ನಾನಾಡಿ ದಬಾತಿಗಳು ಲೀಡರ್ಗಳಲ್ಲಿ ನನ್ನ ಹತ್ರ ಇಷ್ಟು ಕೋಟಿ ಕೊಟ್ಬಿಟ್ಟಿದ್ದಾರೆ, ಇದೇ ನನ್ನ ಹತ್ರ ನೀವು ಧೈರ್ಯವಾಗಿರ್ರಿ ಅಂತ ನಾವು ಊಜಿ ಮಾತುಗಳು ಹೇಳ್ಕೊಂಡ್ ಬಂದಿದ್ದಕ್ಕೆ M L A B form ಬಂದಿದ್ದು. ಎಲ್ಲೋ ಫ್ಲೈಟ್ ಅಲ್ಲಿ ಬಂದಂಗೆ ಅವತ್ತು ಅದನ್ನ ಬಂದ ದೆಪ್ಪಕೊಂಡ ಜರ್ ಗಾರ್ಡನ್ ಅಲ್ಲಿ ಇದ್ರಲ್ಲಿ ಬಂದು ದೆಪ್ಪಕೊಂಡಾಗ ಇಪ್ಪತ್ತೆರಡನೇ ತಾರೀಕು ಬಂದು ಮೊಬೈಲ್ ಎಲ್ಲ ಗಜ್ಜಿ ಗಜ್ಜಿ ಮೊಬೈಲ್ ಎತ್ಕೊಂಡ್ ಬಂದ.
ಎತ್ಕೊಂಡ್ಬಂದ್ ದೆಬ್ಕೊಂಡ. ನಾವ್ ಅನ್ಕೊಂಡೆ ಅಯ್ಯೋ ಯಾವ ಕರ್ಮನಪ್ಪ ಇದು ಅಂತ. ನಾನ್ ನಮ್ ಫ್ರೆಂಡ್ಗೂ ಹೇಳ್ದೆ, ಆರ್ ತಿಂಗಳಲ್ಲಿ ನಮ್ ಚೊಪ್ಲೆಯಲ್ಲಿ ನಾವು ಹೊಡ್ಕೊಬೇಕು, ಗೆದ್ದೆ ಗೆಲ್ತಾರೆ, ಯಾರ್ ನಿಂತ್ರು ಗೆಲ್ತಾರೆ ಬಲ್ಜಿಗ್ರು. ಯಾಕಂದ್ರೆ ಬಲ್ಜಿಂಗ್ ಓಟು ಕಾಂಗ್ರೆಸ್ ಇಲ್ದೇ ಇರೋದು ಉದ್ದೇಶದಿಂದ ಒಂದು ಬಲ್ಜಿಗ ಕ್ಯಾಂಡಿಡೇಟ್ ಆದ್ರೆ ಗೆಲ್ತಾರೆ ಅನ್ನೋ ಒಂದು ಮನೋಭಾವದಿಂದ ಪಾರ್ಟಿಯಲ್ಲಿ ಸುಧಾಕರ್ನ ಓಡಿಸ್ಬೇಕು ಅನ್ನೋ ಒಂದು ಒಂದೇ ಒಂದು ಉದ್ದೇಶಕ್ಕೆ ನಾವು ಮಾಡಿದ್ದ ನಾಟಕದಲ್ಲಿ ಇದನ್ನ ಬಂದ ಹೊರತು ನಾನ್ ಡೈಲಾಗ್ ಅಲ್ಲಿ ಗೆದ್ದೆ, ಅದ್ರಲ್ಲಿ ಗೆದ್ದೆ, ಇದ್ರಲ್ಲಿ ಗೆದ್ದೆ ಅಂತ ಇದ್ ಮಾಡ್ತಾರೆ. ಫ್ಲೈಟ್ ಅಲ್ಲಿ ಬಂದಂಗ ಬಿಫೋರಮ್ ಹೇಳ್ತಾರೆ, ಅಲ್ಲಿಂದ ತಂದೆ ಅಂತ ಹೇಳ್ಬಿಟ್ಟು. ನೋಡಿ ಸರ್, ನಮ್ಮ ಅಣ್ಣದು ಅಷ್ಟೇ ಹೇಳ್ತೀನಿ, ಪಾಪ ನಮ್ಮ ಅಣ್ಣನೂ ಒಂದು ವಾಯ್ಸ್ ಮೆಸೇಜ್. ನಮ್ಮ ಅಣ್ಣ ಅಂದ್ರೆ ನನ್ಗೆ ಜಾಸ್ತಿ ಲವ್ ಸರ್, ಅವನಿಗೋಸ್ಕರ ನಾನು ನಾವು ಬದುಕಿರೋದು. ನಾವು ಮನೆಯಲ್ಲಿ ಹದ್ನಾಲ್ಕು ವರ್ಷ ನನಗೆ ಮದುವೆ ಆಗಿ, ನಮ್ಮ ಅಣ್ಣಗೆ ಹದಿನೈದು ಹದಿನಾರು ವರ್ಷ ಆಗಿದೆ. ಯಾವತ್ತು ನಾವು ಇಬ್ಬರು ಜೊತೆಯಲ್ಲೇ ಕೂಡ ಒಂದೇ ಮನೆಯಲ್ಲಿದ್ದಾರೆ. ಅವ್ರಿಗೆ ಇವತ್ತು ಧಮಕಿ ಆಗೋ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಪಾಪ ಅವನು ಎಲ್ಲಾರು ಒಂದಾಗ ಹೋಗ್ತಾ ಇದಾರೆ, ನೀನ್ ಯಾಕೆ ಹಾಳಾಗ್ ಹೋಗ್ತಾ ಇದೀಯ ಅನ್ನೋ ಒಂದು ಉದ್ದೇಶಕ್ಕೆ ಪಾಪ ಅವನು ಒಂದು ವಾಯ್ಸ್ ಮೆಸೇಜ್ ಹಾಕಿದ್ದಾನೆ. ಅವತ್ತಿದೆ ನಾನೇನಾದ್ರೂ ತಪ್ಪು ಮಾಡಿದ್ದೆ ನನ್ನ ಹಿಸ್ಟ್ರಿಯಲ್ಲಿ ಸರ್, ನಾನ್ ಮಾಡ್ಕೊಂಡಿರೋ ಮದುವೆಯಲ್ಲಿ ಮಾತ್ರ ನಾನು ತಪ್ಪು ಮಾಡಿದ್ದೀನಿ ಸರ್. ಏನೋ ನನ್ಗೆ ಅವತ್ತು ಅನುಭವ ಇತ್ತೋ ಇಲ್ಲ ಗೊತ್ತಿಲ್ಲ, ನಾನ್ ಮಾಡ್ಕೊಂಡಿರೋ ಮದುವೆಯಲ್ಲಿ ನಾನು ನಮ್ಮ ಹೆಂಡತಿಗೆ ಮೋಸ ಮಾಡಿದ್ದೀನಿ ಹೊರತು ನಮ್ಮ ಹುಡುಗಿಗೆ. ಅದನ್ನ ನಾನು ಯಾವ ತರ ತಿದ್ಕೊಂಡು ನಮ್ಮ ಮನೆಯಲ್ಲಿ ನಮ್ಗೆ ಲಕ್ಷ್ಮಿ ತರ ಇಟ್ಕೊಬೇಕು ಇಟ್ಕೊಂಡಿದ್ದೀನಿ, ನಮ್ ತಾಯಿ ತರ ಇಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಮೋಸ ಮಾಡಿ ನಾನ್ ಮಾಡಿದ್ರೆ ಮೋಸ ಏನಾದ್ರು ಜನಗಳಿಗೆ ಕೇಳೋದು ಅದೊಂದೇ, ನಾನೇನಾದ್ರೂ ಮೋಸ ಮಾಡಿದ್ರೆ ನನ್ನ ಹೆಂಡತಿ ವಿಚಾರದಲ್ಲಿ ಮಾತ್ರ ಅಷ್ಟೇ.
ಅವರು ಎಲ್ಲ ಕೃಷ್ಣಪ್ಪ ಸರ್ಗೂ ಮತ್ತು ಆಲ್ರೆಡಿ ಎಲ್ರಿಗೂ ಇಷ್ಟೊಂದು ಸಹಕರಿಸಿ ಕಾರ್ಯಕ್ರಮನ ಸಕ್ಸಸ್ ಮಾಡಿಕೊಟ್ಟಿದ್ದಾರೆ, ಎಲ್ರಿಗೂ ಧನ್ಯವಾದಗಳು.
ನಾನು ಯಾವತ್ತು ಇರೋದು ಇದೇ ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತೀನಿ. ಇದೇ ತರ ಏನಾದ್ರೂ ಆಗ್ಲಿ ಧೈರ್ಯವಾಗಿ ನಿಂತ್ಕೊಂತೀನಿ.
ದಯವಿಟ್ಟು ಎಲ್ಲ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತರು, ಸ್ನೇಹಿತರು, ಊಟದ ವ್ಯವಸ್ಥೆ.
ಸಾಯಿದಿರ ಬದುಕಿ ಬದುಕಿದ್ರೆ ಏನ್ ಬೇಕಾದ್ರೂ ಎದ್ಸಕ್ ರೆಡಿ ಇರ್ತೀನಿ ಸರ್. ಆದ್ರೆ ಯಾವತ್ತೇ ಆಗ್ಲಿ ಚೇಳ ತರ ಭಯ ಇಕ್ಸಿದ್ರೆ ಏನೋ ಒಂದ್ ಇದ್ರ ತರ ನಾನು ಓಡೋಗೋಣಂತನಲ್ಲ ಸರ್. ಇದು ಪ್ರದೀಪ್ ಈಶ್ವರ್ಗೆ ಹೇಳ್ತಾ ಇದ್ದೀನಿ, ಇದೇ ತರ ಪದೇ ಪದೇ ನನಗೇನಾದ್ರೂ ಟಾರ್ಚರ್ ಕೊಟ್ರೆ ಒಂದಲ್ಲ ಒಂದಿನ ನನಗೇನಾದ್ರೂ ಆದ್ರೆ ನೀನೇ ಬರ್ಸ್ಬೇಕು ಅದನ್ನ. ನನ್ನ ಮಕ್ಕಳಿಗೆ ಆಗ್ಲಿ ಏನೇ ಆಗ್ಲಿ ಏನಾದ್ರೂ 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 ಪ್ರದೀಪ್ ಈಶ್ವರ್ ಇದೇ ತರ ಕಿರುಕುಳ ಕೊಟ್ರೆ ನಾವ್ ಅದನ್ನ ಬಿಡೋದಿಲ್ಲ. ಯಾವ್ದೇ ಇದೇ ಹ್ಮ್, ಹೋರಾಟ ಮಾಡೇ ಮಾಡ್ತೀವಿ. ಹೋರಾಟದಕ್ಕಿಂತ ಹೋರಾಟ ಸರ್, ಪ್ರತಿಯೊಬ್ಬರು ಹೋರಾಟದ ಹೋರಾಟದಿಂದ ಗೆದ್ಕೊಂಡ್ ಬರ್ತಾರೆ. ಹೋರಾಟಕ್ಕೂ ಬೆಲೆ ಸಿಗಲ್ಲ ಸರ್, ಯಾರು ಕೇಳಲ್ಲ ಸರ್. ಏನ್ ಇದು ನಾವ್ ಮಾಡಿದ ತಕ್ಷಣ ಇದೆಲ್ಲ ಸರೋಗುತ್ತೆ ಅನ್ನೋದು ಅಲ್ಲ ಸರ್. ಎಲ್ಲ ನೋಡಿ ಸರ್, ಒಂದು ಸಾವಿರ ಜನ ಇರ್ತಾರೆ, ಒಂದ್ ನೂರ ಐವತ್ತು ಜನ ನನ್ ಬೆಂಬಲ ಉಕ್ಕು ನಿಂತ್ಕೊಬೋದು, ನೂರ ಐವತ್ತು ಇನ್ನೂರ್ ಮುನ್ನೂರ್ ಜನ ಎಮ್ ಎಲ್ ಎ ಪರವಾಗಿ ನಿಂತ್ಕೊಬೋದು, ಇನ್ನೊಂದ್ ಐನೂರ್ ಆರ್ನೂರ್ ಜನ ನಮ್ಮನ್ನ ನೋಡಿ ನಗ್ತಾ ಇರ್ತಾರೆ ಸರ್. ಇದು ರಾಜಕಾರಣ ಸರ್. ಏನೋ ನಾನು ಬಂದಿಲ್ಲಿ ಕುತ್ಕೊಂಡಿದ ತಕ್ಷಣ ನಾನೇನು ಗೆದ್ಬಿಡ್ತೀನಿ ಅಂತ ನಾನೇನ್ ಬಂದಿಲ್ಲ ಸರ್, ನನ್ನ ಛಲಕ್ಕೆ ನಾನು ಬಂದಿದ್ದೀನಿ ಅಷ್ಟೇ ಸರ್. ನಮ್ಮ ಮಿನಿಸ್ಟರ್ ಸಾಹೇಬ್ರಿಗೂ ಅಷ್ಟೇ ಹೇಳ್ತಾ ಇರೋದು, ನಮ್ ಶಿವಶಂಕರ್ ರೆಡ್ಡಿ ಅಣ್ಣ, ಸುಬ್ಬಾರೆಡ್ಡಿ ಅಣ್ಣ ಅವ್ರು ಎಲ್ಲರಿಗೂ ಇದ್ನು ಟಾರ್ಚರೇ ಸರ್. ನಿಜವಾಗ್ಲೂ ಸರ್, ಅವ್ರ ಪಾಪ ಹೇಳ್ಕೊಳಕ್ಕಾಗಲ್ಲ, ಅಧಿಕಾರದಲ್ಲಿ ಇರ್ತಾರೆ, ಹೇಳ್ಕೊಳಕ್ಕಾಗಲ್ಲ ಪಾಪ ಅವ್ರಿಗೂನು. ಪಾಪ ನಮ್ಮನ್ನ ಕಡ ಏನೋ ಒಂಥರ ಮಾತಾಡಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ, ಆ ರೀತಿ ಆಗೋಗ್ಬಿಟ್ಟೈತೆ.